ನಮಸ್ಕಾರ ವೀಕ್ಷಕರೇ, labdoctor ಚಾನೆಲ್ಗೆ ಸ್ವಾಗತ. If you new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಈ ಚಾನಲ್ ಮುಖಾಂತರ ನಾವು ನಿಮಗೆ ಹೆಲ್ತ್ ರಿಲೇಟೆಡ್ ಇನ್ಫಾರ್ಮೇಷನ್, ಕರೆಕ್ಟ್ ಆದಂತಹ ಮೆಡಿಕಲ್ ಇನ್ಫಾರ್ಮೇಷನನ್ನು ಕೊಡ್ತಾ ಇರ್ತೇವೆ. ಇವತ್ತಿನ ವಿಡಿಯೋದಲ್ಲಿ ನಾವು ಈ ಡಿ ಎನ್ ಸಿಯ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಪಡೆದುಕೊಳ್ಳೋಣ. ಬಹಳಷ್ಟು ಸಲ ಏನಾಗತ್ತೆ, ಮಹಿಳೆಯರಿಗೆ ಈ ಎಕ್ಸೆಸಿವ್ ಬ್ಲೀಡಿಂಗ್ ಆಗ್ತಾ ಇರುತ್ತೆ, ಬಹಳ ಮುಟ್ಟಿನ ಟೈಮಲ್ಲಿ ಬಹಳ ರಕ್ತಸ್ರಾವವಾಗ್ತಾ ಇರುತ್ತೆ. ಆ್ಯಂಡ್ ಡಾಕ್ಟರ್ಸ್ ಅವರಿಗೆ ಏನಾಗ್ತಾ ಇದೆ ಅಂತ ಪತ್ತೆ ಹಚ್ಕೊಳ್ಬೇಕು ಅಂತ ಈ ಪ್ರೊಸೀಜರನ್ನು ಹೇಳ್ತಾ ಇರ್ಬೋದು. ಅಥವಾ ಕೆಲವೊಮ್ಮೆ ಮಹಿಳೆಯರಿಗೆ ಗರ್ಭಪಾತವಾಗ್ಬಿಡತ್ತೆ, ಆದರೆ ಕಂಪ್ಲೀಟ್ಲಿ ಅದು ಹೊರಗೆ ಬರ್ತಾ ಇರೋದಿಲ್ಲ. ಇಂಥ ಕಂಡೀಷನ್ಸಲ್ಲೆಲ್ಲ ಡಾಕ್ಟರ್ ನಿಮಗೆ ಡಿ ಎನ್ ಸಿಯನ್ನು ಹೇಳ್ತಾ ಇರ್ಬೋದು. ಸೊ ಈ ಡಿ ಆ್ಯಂಡ್ ಸಿ ಅನ್ನುವಂಥ ಒಂದು ಸಣ್ಣ ಶಸ್ತ್ರಚಿಕಿತ್ಸೆ, ಇದರ ಬಗ್ಗೆ ನಾವು ಇವತ್ತು ತಿಳಿದುಕೊಳ್ಳೋಣ. ಸೊ ಹೆಸರೇ ಸಜೆಸ್ಟ್ ಮಾಡತ್ತೆ D and C, dilatation and curettage. Dilatation dilatation ಅಂದರೆ ಅಗಲ ಮಾಡೋದು. ಏನನ್ನ ಅಗಲ ಮಾಡ್ತಾ ಇರ್ತೇವೆ ನಾವು? ಗರ್ಭಕಂಠವನ್ನು ಸ್ವಲ್ಪ ಅಗಲ ಮಾಡ್ತಾ ಇರ್ತೇವೆ. ಓಕೆ, ಆ್ಯಂಡ್ ನಾವು ಅಗಲ ಮಾಡಿ ಬಿಟ್ಟಾಗ ಅದು ಮತ್ತೆ ಅದರ ಒರಿಜಿನಲ್ ಇದು ಸೈಜಿಗೆ, ಶೇಪಿಗೆನೆ ಬರ್ತಾ ಇರುತ್ತೆ. ಓಕೆ, ಸೊ ಡೈಲಟೇಷನ್ ಮಾಡಿ ಸ್ವಲ್ಪ ಅಗಲ ಮಾಡಿ ನಾವು ಆ ರೋಡಿನ ಮುಖಾಂತರ, ಆ ಜಾಗದ ಮುಖಾಂತರ ನಾವು ಒಂದು ಟ್ಯೂಬನ್ನು ಹಾಕಿ ಒಳಗಡೆ ಎಲ್ಲ ಕ್ಲೀನ್ ಮಾಡಿ ಕ್ಯೂರೆಟ್ ಮಾಡಿ. ಕ್ಯೂರೆಟ್ ಅಂದರೆ ನಾವು ಒಳಗಡೆ ಒಂದು ಸ್ಪೂನ್ ಶೇಪ್ಡ್ ಟ್ಯೂಬ್ಸನ್ನು ಹಾಕಿ ಒಳಗಡೆದೆಲ್ಲ ನಾವು ತೆಗಿತಾ ಇರ್ತೇವೆ. ಸೊ ಈ ಶಸ್ತ್ರಚಿಕಿತ್ಸೆಯನ್ನು dilatation and curettage ಅಂತ ಹೇಳ್ತಾ ಇರ್ತಾರೆ. ಸೊ ಇಲ್ಲಿ ನಾವೇನು ಮಾಡ್ತೇವೆ, ಈ ಗರ್ಭಕೋಶದ ಒಳಗೋಡೆಯನ್ನು ನಾವು ಈ ಸ್ಪೂನ್ ಶೇಪ್ಡ್ ಇನ್ಸ್ಟ್ರುಮೆಂಟಿಂದ ನಾವು ಸ್ಕ್ರೇಪ್ ಮಾಡ್ತಾ ಇರ್ತೇವೆ, ಓಕೆ, ತೆಗಿತಾ ಇರ್ತೇವೆ. ಸೊ ಈಗ ಡೈಲಟೇಷನ್ ಆ್ಯಂಡ್ ಕ್ಯೂರೆಟಾಜನ್ನು ಡಾಕ್ಟರ್ಸ್ ಯಾವಾಗ ಹೇಳ್ಬೋದು? ಒಂದು ಡಯಾಗ್ನೋಸಿಸ್, ಅವ್ರಿಗೆ ಏನಾದರೂ ಡಯಾಗ್ನೋಸಿಸ್ ಮಾಡಬೇಕು. ಏನು ಡಯಾಗ್ನೋಸಿಸ್ ಮಾಡಬೇಕು? ಈಗ ಮಹಿಳೆಗೆ ಬಹಳ ಬ್ಲೀಡಿಂಗ್ ಆಗ್ತಾ ಇದೆ, ಅವಳಿಗೆ ಏಜ್ ಸುಮಾರು you know forty five forty six ಥರ ಆಗ್ತಾ ಇದೆ, ಆ್ಯಂಡ್ ಪ್ರತಿ ಸಲ ಅವಳಿಗೆ ಈ ಮುಟ್ಟಿನ ಟೈಮಲ್ಲಿ ಬಹಳ ಬ್ಲೀಡಿಂಗ್ ಆಗ್ತಾ ಇದೆ. ಯಾಕೆ ಒಂದು ಫಾರ್ಟಿ ಫೈವ್ ಇಯರ್ಸಿನ ಮಹಿಳೆಯಲ್ಲಿ ಇಷ್ಟು ಬ್ಲೀಡಿಂಗ್ ಆಗ್ತಾ ಇದೆ, ಏನಿರಬಹುದು? ಈ ಗರ್ಭಕೋಶದ ಒಳಗೋಡೆ ಏನಾದರೂ ಬಹಳ ಬೆಳ್ಕೊಳ್ತಾ ಇರಬಹುದಾ, ಅಥವಾ ಅಲ್ಲೇನಾದರೂ ಪಾಲಿಪ್ ಆಗಿರಬಹುದಾ? ಇವುಗಳನ್ನು ನೋಡಲಿಕ್ಕೆ, ಇವುಗಳನ್ನು ಪತ್ತೆ ಹಚ್ಚಲಿಕ್ಕೆ, ಗರ್ಭಕೋಶದ ಒಳಗೋಡೆ ಹೇಗಿದೆ ಅಂತ ನೋಡಕ್ಕೆ ಡಾಕ್ಟರ್ಸ್ ಏನು ಮಾಡ್ತಾರೆ, ಡಿ ಎನ್ ಸಿಯನ್ನು ಹೇಳ್ತಾರೆ. ಒಂದು ಈ ಪ್ರೊಸೀಜರ್ ಮಾಡಿ ನೋಡೋಣ, ನಿಮ್ಮ ಈ ಗರ್ಭಕೋಶದ ಒಳಗೋಡೆಯನ್ನು ತೆಗೆದು ನಾವು ಲ್ಯಾಬಿಗೆ ಟೆಸ್ಟಿಗೆ ಕಳಿಸ್ತೀವಿ ಅಂತ ಹೇಳ್ತಾ ಇರ್ತಾರೆ. ಎಂಡೋಮೆಟ್ರಿಯಲ್ ಸ್ಕ್ರೇಪಿಂಗ್, ಎಂಡೋಮೆಟ್ರಿಯಮ್ ಅಂದರೆ ಗರ್ಭಕೋಶದ ಒಳಗೋಡೆ, ಅದನ್ನು ನಾವು ಈ ಪ್ರೊಸೀಜರ್ ಮುಖಾಂತರ ತೆಗಿಬೋದು. ಸೊ ಅಂಥ ಕಂಡೀಷನ್ಸಲ್ಲಿ ಮಹಿಳೆಗೆ ಬಹಳ ಬ್ಲೀಡಿಂಗ್ ಆಗ್ತಾ ಇದೆ, ಹೆವಿ ಬ್ಲೀಡಿಂಗ್ ಆಗ್ತಾ ಇದೆ, ಅವಳು ಋತು ಬಂಧದ ಏಜಲ್ಲಿ ಇರ್ತಾಳೆ, ಆ್ಯಂಡ್ ಡಾಕ್ಟರ್ಸ್ ಅವಳಲ್ಲಿ ಏನಾದರೂ ಈ ಗರ್ಭಕೋಶದ ಒಳಗೋಡೆ ಎಂಡೋಮೆಟ್ರಿಯಲ್ ಹೈಪರ್ಪ್ಲೇಸಿಯಾ ಇರಬಹುದಾ, ಎಂಡೋಮೆಟ್ರಿಯಲ್ ಕ್ಯಾನ್ಸರ್ ಇರಬಹುದಾ, ಏಟಿಪಿಕಲ್ ಎಂಡೋಮೆಟ್ರಿಯಲ್ ಹೈಪರ್ಪ್ಲೇಸಿಯಾ ಇರಬಹುದಾ, ಅದೇನಾದ್ರೂ ಈ ಒಳಗೋಡೆ ಥಿಕ್ನೆಸ್ ತುಂಬಾ ಹೆಚ್ಚಿಗೆ ಆಗಿರಬಹುದಾ, ಅಲ್ಟ್ರಾಸೌಂಡ್ ಮಾಡಿದ್ರು ಎಂಡೋಮೆಟ್ರಿಯಲ್ ಥಿಕ್ನೆಸ್ ಬಹಳ ಕಾಣ್ತಾ ಇದೆ, ಡಾಕ್ಟ್ರಿಗೆ ಡೌಟ್ ಬರುತ್ತೆ, ಓಕೆ ನೋಡೋಣ ಇದನ್ನ ಸ್ಕ್ರೇಪ್ ಮಾಡಿ ತೆಗಿಯೋಣ, ಲ್ಯಾಬಿಗೆ ಕಳಿಸೋಣ ಟೆಸ್ಟಿಗೆ, ಆವಾಗ ಅದನ್ನ ಹೇಳ್ತಿರ್ತಾರೆ. ನಿಮಗೆ ಈ ಎಂಡೋಮೆಟ್ರಿಯಲ್ ಪಾಲಿಪ್ ಅಂತ ಬಂತು, ಡಾಕ್ಟರ್ಸ್ ಕೆಲವೊಮ್ಮೆ ಈ ಒಳಗೋಡೆಯನ್ನ ಪೂರ್ತಿ ನಾವು ಈ ರೀತಿ ಸ್ಕ್ರೇಪ್ ಮಾಡಿ ತೆಗೆಯೋಣ ಅಂತ ಹೇಳ್ತಾರೆ, ಆವಾಗ ನಿಮಗೆ ಈ ಇದನ್ನ ಹೇಳ್ತಾ ಇರಬಹುದು. ಕೆಲವೊಮ್ಮೆ ಕಪಲ್ಸಿಗೆ ಕನ್ಸೀವ್ ಮಾಡೋಕ್ಕೆ ಆಗ್ತಾ ಇರೋದಿಲ್ಲ. ಈ ಈ ಇನ್ಫರ್ಟಿಲಿಟಿಗೆ, ಈ ಬಂಜೆತನಕ್ಕೆ ಏನಾದರೂ ಕಾರಣ ಇರಬಹುದಾ ಅಂತ ನೋಡಕ್ಕೆ ಕೆಲವೊಮ್ಮೆ ಈ ಡಿ ಎನ್ ಸಿ ಅನ್ನ ಮಾಡ್ತಿರ್ತಾರೆ. ಈ ಎಂಡೋಮೆಟ್ರಿಯಲ್ ಕ್ಯಾನ್ಸರ್, ಕ್ಯಾನ್ಸರ್ ಡಿಟೆಕ್ಷನ್ ಆವಾಗ ಕೆಲವೊಮ್ಮೆ ನಾವು ಈ ಸ್ಕ್ರೇಪಿಂಗ್ಸ್ ಅನ್ನ ಲ್ಯಾಬಿಗೆ ಕಳಿಸಿದಾಗ ನಮಗೆ ಕ್ಯಾನ್ಸರ್ ನಾವು ಪತ್ತೆ ಹಚ್ಕೊಳ್ಬಹುದು. ಆವಾಗ ನಿಮ್ಗೆ ಡಾಕ್ಟರ್ ಇದನ್ನ ಹೇಳ್ತಾ ಇರಬಹುದು. ನಿಮ್ಗೆ ಈ ಪ್ಯಾಪ್ಸ್ಮಿಯರ್ ಮಾಡಿದ್ರು, ಪ್ಯಾಪ್ಸ್ಮಿಯರ್ ಅಲ್ಲಿ ಅವರಿಗೆ ಎಂಡೋಮೆಟ್ರಿಯಲ್ ಸೆಲ್ಸ್, ಈ ಒಳಗೋಡೆಯ ಜೀವಕೋಶಗಳು ಸ್ವಲ್ಪ ಏಟಿಪಿಕಲ್ ಕಾಣ್ತಾ ಇದೆ, ಆವಾಗ ನಿಮ್ಗೆ ಡಾಕ್ಟರ್ ಇದನ್ನ ಹೇಳ್ತಾ ಇರ್ಬೋದು. ಸೊ ಇವೆಲ್ಲ ಕಂಡೀಷನ್ಸ್ ಅಲ್ಲಿ ಡಯಾಗ್ನೋಸಿಸ್ ಮಾಡ್ಲಿಕ್ಕೆ, ಪತ್ತೆ ಹಚ್ಚಲಿಕ್ಕೆ ಈ ಡಿ ಎನ್ ಸಿ ಅನ್ನ ಮಾಡ್ಬೋದು. ಸೊ ಇದು ಒಂದು ಇಂಡಿಕೇಶನ್ ಡಯಾಗ್ನೋಸಿಸ್ ಮಾಡಕ್ಕೆ. ಇನ್ನೊಂದು ಥೆರಪ್ಯೂಟಿಕ್ ಅಂದ್ರೆ ಈಗ ಮಹಿಳೆಗೆ ಒಂದು ಗರ್ಭಪಾತ ಆಗ್ಬಿಟ್ಟಿದೆ, ಬಟ್ ಅದು ಕಂಪ್ಲೀಟ್ ಆಗಿ ಆಗಲಿಲ್ಲ, ಇನ್ಕಂಪ್ಲೀಟ್ ಆಗಿ ಹೋಗಿದೆ. ಸೊ ನಾವೇ ಅದನ್ನ ಹೊರಗಡೆ ತೆಗಿಬೇಕು. ಸೊ ಅದನ್ನ ತೆಗಿಲಿಕ್ಕೆ ಈ ಡಿ ಎನ್ ಸಿ ಅನ್ನ ಮಾಡ್ತಾ ಇರ್ಬೋದು. ಸೊ ಥೆರಪ್ಯೂಟಿಕ್ ಅಂದ್ರೆ ಟ್ರೀಟ್ ಮಾಡ್ಲಿಕ್ಕೆ ನಾವು ಈ ಪ್ರೊಸೀಜರ್ ಅನ್ನ ಸಹ ಮಾಡ್ತಾ ಇರ್ಬೋದು. ಈಗ ಸಪೋಸ್ ಮಹಿಳೆಗೆ ಮೋಲಾರ್ ಪ್ರೆಗ್ನೆನ್ಸಿ ಇರುತ್ತೆ, ಒಂಥರ ಈ ಗ್ರೇಪ್ಸ್ ತರ ಎಲ್ಲ ಪ್ರೆಗ್ನೆನ್ಸಿ ಅಂದ್ರೆ ಒಳಗೆ ಭ್ರೂಣ ಇರೋದಿಲ್ಲ, ಈ ಗ್ರೇಪ್ಸ್ ತರ ಎಲ್ಲ ಬೆಳ್ಕೊಂಡಿರುತ್ತೆ. ಆಗ ಈ ಡಾಕ್ಟರ್ ಅದನ್ನ ಸ್ಕ್ರೇಪ್ ಮಾಡ್ಬೇಕಾಗತ್ತೆ, ತೆಗಿಬೇಕಾಗತ್ತೆ. ಆವಾಗ ಈ ಡಿ ಎನ್ ಸಿ ಅನ್ನ ಯೂಸ್ ಮಾಡಬಹುದು. ಒಳಗಡೆ ಏನಾದ್ರೂ ಡೆಲಿವರಿ ಆದ್ಮೇಲೆ ಏನಾದ್ರೂ ಉಳ್ಕೊಳ್ತು ಎಕ್ಸೆಟ್ರಾ, ಆವಾಗ ಏನ್ ಬಿಟ್ಸ್ ಉಳ್ಕೊಂಡಿದ್ದಾವೆ ಅವುಗಳನ್ನ ತೆಗಿಲಿಕ್ಕೆ ಇದನ್ನ ಯೂಸ್ ಮಾಡಬಹುದು. ಪಾಲಿಪ್ ಸಣ್ಣ ಗ್ರೋತ್ಸ್ ಏನಾದ್ರೂ ಆಗಿದ್ದಾವೆ ಅವುಗಳನ್ನ ಕ್ಲಿಯರ್ ಮಾಡ್ಲಿಕ್ಕೆ ಡಾಕ್ಟರ್ ಈ ಡಿ ಎನ್ ಸಿ ಅನ್ನ ಮಾಡಬಹುದು. ಸೊ ಡಿ ಎನ್ ಸಿ ಅನ್ನ ನಾವು ಐದರ್ ಡಯಾಗ್ನೋಸ್ ಮಾಡ್ಲಿಕ್ಕೆ, ನಮ್ಗೇನಾದ್ರೂ ಪತ್ತೆ ಹಚ್ಚಬೇಕು, ಅದು ಕ್ಯಾನ್ಸರ್ ಇರ್ಬೋದು, ಪಾಲಿಪ್ ಇರ್ಬೋದು, ಕಾಸ್ ಆಫ್ ಇನ್ಫರ್ಟಿಲಿಟಿ ಇರ್ಬೋದು, ಎಂಡೋಮೆಟ್ರಿಯಲ್ ಹೈಪರ್ಪ್ಲೇಸಿಯಾ ಇರ್ಬೋದು, ಇದನ್ನ ಮಾಡ್ಲಿಕ್ಕೆ ನಾವು ಆ ಡಿ ಎನ್ ಸಿ ಅನ್ನ ಮಾಡ್ತಾ ಇರ್ಬೋದು. ಅಥವಾ ಟ್ರೀಟ್ಮೆಂಟ್ ಥೆರಪ್ಯೂಟಿಕ್, ಅಲ್ಲಿರುವಂತಹ ಏನು ಉಳ್ಕೊಂಡಿದಾವೆ ಡೆಲಿವರಿ ಆದ್ಮೇಲೆ ಅವುಗಳು ಏನಾದ್ರೂ ಅಲ್ಲಿ ಇನ್ಫೆಕ್ಷನ್ ಎಕ್ಸೆಟ್ರಾ ಮಾಡ್ತಾ ಇದ್ದಾಗ ಅವುಗಳನ್ನ ತೆಗಿಲಿಕ್ಕೆ, ಇನ್ಕಂಪ್ಲೀಟ್ abortion ಆದ್ರೆ ಅವುಗಳನ್ನ ತೆಗಿಲಿಕ್ಕೆ ನಾವು ಡಿ ಎನ್ ಸಿ ಅನ್ನ ಮಾಡ್ತಾ ಇರಬಹುದು. ಇದು ಒಂದು ಸಣ್ಣ ಪ್ರೊಸೀಜರ್, ಶಸ್ತ್ರಚಿಕಿತ್ಸೆ. ಓಕೆ, ಇದು ಒ ಪಿ ಡಿ ಪ್ರೊಸೀಜರ್. ಈ ಡಿ ಎನ್ ಸಿಯಲ್ಲಿ ನಿಮ್ಮ ಹೊಟ್ಟೆ ಕೊಯ್ಯೋದು, ನಿಮ್ಮ ಗರ್ಭಕೋಶ ಕೊಯ್ಯೋದು ಇವನ್ಯಾವುದು ಮಾಡ್ತಾ ಇರೋದಿಲ್ಲ. ಇಲ್ಲಿ ಕೊಯ್ಯೋದು ಹೊಲಿಯೋದು ಏನೂ ಆಗ್ತಾ ಇರೋದಿಲ್ಲ. ಇದರಲ್ಲಿ ಏನ್ ಮಾಡ್ತಾರೆ, ಬರೀ D and C dilatation, ಯಾವ ಈ ಮಾರ್ಗ ಆಲ್ರೆಡಿ ಅವೈಲೇಬಲ್ ಇರುತ್ತೆ. ನಿಮ್ಮ ಯೋನಿಯ ಮುಖಾಂತರ ನಿಮ್ಮ ಗರ್ಭಕಂಠಕ್ಕೆ ಹೋಗ್ತಾರೆ, ಅದನ್ನ ಡೈಲೇಟ್ ಮಾಡ್ತಾರೆ. dilatation and curretage, ಒಳಗಡೆಯಿಂದ ಅದನ್ನ ಕ್ಲೀನ್ ಮಾಡಿ ಕೊಡ್ತಾರೆ. ಸೊ ಯಾವುದೇ ರೀತಿಯ ಕಟ್ ಮಾಡೋದಾಗ್ಲಿ ಹೊಲಿಯೋದಾಗ್ಲಿ ಈ ಶಸ್ತ್ರಚಿಕಿತ್ಸೆಯಲ್ಲಿ ಇರೋದಿಲ್ಲ. ಇದು ಒಂದು ಹದಿನೈದರಿಂದ ಇಪ್ಪತ್ತೈದು ನಿಮಿಷ ಆಗುವಂತಹ ಸರ್ಜರಿ ಇರುತ್ತೆ. ಒ ಪಿ ಡಿ ಪ್ರೊಸೀಜರ್ ಅಂದರೆ ಡೇ ಕೇರ್ ಪ್ರೊಸೀಜರ್. ನೀವು ಬೆಳಗ್ಗೆ ಹೋದರೆ ಸಂಜೆವರೆಗೆ ನೀವು ಹಾಸ್ಪಿಟ್ಲಿಂದ ಡಿಸ್ಚಾರ್ಜ್ ಹಾಕೊಂಡು ಬರಬಹುದು. ನಿಮಗೆ ಯಾವುದೇ ನೋವು ಎಕ್ಸೆಟ್ರಾ ಆಗದೇ ಇರೋ ಥರ ಡಾಕ್ಟರ್ ನಿಮಗೆ ಈ ಎನಸ್ಥೀಷಿಯಾನ ಕೊಡ್ತಾ ಇರ್ಬೋದು. ಕೆಲವೊಂದು ಕಂಡೀಷನ್ಸಲ್ಲಿ ಬರೀ ಲೋಕಲ್ ಎನಸ್ಥೀಷಿಯಾ ಕೊಡ್ತಾರೆ, ಕೆಲವೊಮ್ಮೆ ನಿಮಗೆ ಈ ಇಂಜೆಕ್ಷನ್ ಮೂಲಕ ಸ್ವಲ್ಪ ನಿದ್ದೆ ಬರೋ ಥರ ಮಾಡಿರ್ತಾರೆ. ಸೊ ಇವೆಲ್ಲ ಮಾಡೋದ್ರಿಂದ ಪೇಷಂಟಿಗೆ ಪೇನ್ ಸಹ ಫೀಲ್ ಆಗ್ತಾ ಇರೋದಿಲ್ಲ. ಸೊ ಇದು ಪೇನ್ಲೆಸ್ ಇರುತ್ತೆ, ಯಾವುದೇ ಕೈಂಡ್ ಆಫ್ ಪೇನ್ ನಿಮ್ಗೆ ಫೀಲ್ ಆಗಬಾರ್ದು. ಸೇಮ್ ಡೇ ನೀವು ಡಿಸ್ಚಾರ್ಜ್ ಆಗಿ ಬರ್ಬೋದು. ಈ abortion ಮಾಡಲಿಕ್ಕೆ ಈ d and c ಯಾವಾಗ ಯೂಸ್ ಮಾಡ್ತಾ ಇರ್ತಾರೆ, ಆವಾಗ ನೀವು five weeks to fifth month ಅಂದರೆ ಐದನೇ ವಾರದಿಂದ ಐದು ತಿಂಗಳವರೆಗೆ ಈ ಪ್ರೊಸೀಜರನ್ನು ನಾವು ಮಾಡಬಹುದು. ಐದು ತಿಂಗಳ ಆದ ನಂತರ ನಾವು abortion ಮಾಡೋ ಹಾಗೆ ಇಲ್ಲ. ಗೌರ್ಮೆಂಟಿನ ರೂಲ್ಸ್ ಪ್ರಕಾರ ಒಂದು ಮಹಿಳೆಗೆ ಐದು ತಿಂಗಳ ಆಗೋಯ್ತು ಅಂದಾಗ abortion ಅನ್ನ ಮಾಡೋ ಹಾಗಿರೋದಿಲ್ಲ. ಎರಡು ಡಾಕ್ಟರ್ ಅದಕ್ಕೆ ಪರ್ಮಿಷನ್ ಅನ್ನ ಕೊಡಬೇಕು. ಆ್ಯಂಡ್ ಆ ಮಗುವಿನಿಂದ ಮಹಿಳೆಯ ಜೀವಕ್ಕೆ ಹೈ ರಿಸ್ಕ್ ಇದೆ ಅಂದಾಗ ಮಾತ್ರ ಆ ಪರ್ಮಿಷನ್ ಅನ್ನ ಕೊಡಲಾಗತ್ತೆ. ನಿಮಗೆ ಬೇಡ ಅಂತ ಹೇಳ್ಕೊಂಡು ಐದು ತಿಂಗಳಾದ ನಂತರನೂ ಈ ಪ್ರೊಸೀಜರ್ನೆಲ್ಲ ಮಾಡೋಕ್ಕಾಗ್ತಾ ಇರೋದಿಲ್ಲ. ಸೊ d and c ಗರ್ಭಪಾತಕ್ಕೆ ಯೂಸ್ ಮಾಡ್ತಾ ಇದ್ರೆ ಬರೀ ಐದು ತಿಂಗಳ ಒಳಗಡೆ ಇದ್ರೆ ಮಾತ್ರ ಇದನ್ನ ಮಾಡ್ತಾ ಇರ್ತಾರೆ. ಯಾರಾದರೂ ಒಬ್ಬರು ನಿಮ್ಮನ್ನ ಅಕಂಪನಿ ಮಾಡಬೇಕು. ನೀವಾಗಲೇ ಆಸ್ಪತ್ರೆಗೆ ಹೋಗಿ ಮಾಡಿಸ್ಕೊಂಡು ಬರೋ ಥರ ಇರೋದಿಲ್ಲ, because ನಿಮಗೆ ಈ ಎನಸ್ಥೀಷಿಯಾ ಎಲ್ಲ ಕೊಟ್ಟಿರ್ತಾರೆ. So somebody has to accompany you. ಅವರ ಕನ್ಸೆಂಟ್ ಬೇಕಾಗತ್ತೆ. ನೀವು ನಾನು ಈ ಪ್ರೊಸೀಜರಿಗೆ ರೆಡಿ ಇದ್ದೇನೆ ಅಂತ ಸೈನ್ ಮಾಡಬೇಕಾಗತ್ತೆ. ಸೊ ಕನ್ಸೆಂಟ್ ಬೇಕಾಗತ್ತೆ, ನಿಮ್ಮನ್ನು ಯಾರಾದರೂ ಅಕಂಪನಿ ಮಾಡಬೇಕಾಗತ್ತೆ. ಸೊ ಈ ಪ್ರೊಸೀಜರ್ ನಾನು ಹೇಳಿದೆ ಪೇನ್ಲೆಸ್ ಇರುತ್ತೆ, ಯೂಶ್ವಲಿ ಏನೂ ಪೇನ್ ಆಗೋದಿಲ್ಲ. ಬಟ್ ನಿಮ್ಮ ಗರ್ಭಕೋಶದನ್ನು ನಾವು ಈ ರೀತಿ ಸ್ಕ್ರೇಪ್ ಮಾಡಿ ತೆಗೆದಾಗ ಕೆಲವೊಮ್ಮೆ ಸ್ವಲ್ಪ ಕ್ರ್ಯಾಂಪ್ಸ್ ಬರ್ಬೋದು, ಸ್ವಲ್ಪ ಸ್ವಲ್ಪ ನೋವು, ಸ್ವಲ್ಪ ಪೇನ್ ನಿಮಗೆ ಕಾಣಿಸ್ತಾ ಇರ್ಬೋದು. ನಿಮ್ಮ ಡಾಕ್ಟರ್ಸ್ ನಿಮ್ಗೆ ಪೇನ್ ಕಿಲ್ಲರ್ಸ್ ಕೊಡ್ತಾರೆ, ಇನ್ಫೆಕ್ಷನ್ ಆಗಬಾರ್ದು ಅಂತ ಆ್ಯಂಟಿಬಯೋಟಿಕ್ಸ್ ಎಲ್ಲ ಕೊಟ್ಟಿರ್ತಾರೆ. ಸೊ ಈ ಪ್ರೊಸೀಜರ್ ಒಂದು ಫಿಫ್ಟೀನ್ ಟು ಟ್ವೆಂಟಿ ಫೈವ್ ಮಿನಿಟ್ಸಲ್ಲಿ ಆಗೋಗ್ಬಿಡತ್ತೆ. ಆದ ನಂತರವೂ ನಿಮ್ಮನ್ನು ಸ್ವಲ್ಪ ಹೊತ್ತು one two three hours monitor ಮಾಡಿ ನೋಡ್ತಾರೆ. ನಿಮ್ಗೇನೂ ಪ್ರಾಬ್ಲಮ್ ಇರಲಿಲ್ಲ ಅಂದಾಗ ಅದೇ ದಿನ ನಿಮಗೆ ಡಿಸ್ಚಾರ್ಜ್ ಮಾಡ್ತಾರೆ. ನೀವೇನು ಕಾಳಜಿ ಮಾಡಬೇಕು, ನಿಮ್ಮ ಡಾಕ್ಟರ್ ಏನೇನು ಇನ್ಸ್ಟ್ರಕ್ಷನ್ಸನ್ನು ಹೇಳಿದ್ದಾರೆ ಅದನ್ನು ನೀವು ಫಾಲೋ ಮಾಡಬೇಕು. ಆಹಾರ ಏನು ತಿನ್ನಬೇಕು, ಆದಷ್ಟು ಮನೆಯಲ್ಲೇ ಮಾಡಿದಂಥ ಫುಡ್ಡನ್ನು ತಿನ್ನಿ, ಹೊರಗಡೆ ಫುಡ್ಡನ್ನೆಲ್ಲ ಅವಾಯ್ಡ್ ಮಾಡಿ, ಸೊ that ಹೊಟ್ಟೆ ಇನ್ಫೆಕ್ಷನ್ ಏನೂ ಆಗಬಾರ್ದು.
ಆ್ಯಂಡ್ ನಾರ್ಮಲ್ ನಿಮ್ದು ಏನು ಫುಡ್ ತಿಂತೀರಾ ಅದನ್ನೇ ತಿನ್ಬೋದು, ಯಾವುದೇ ಟೈಪ್ ಆಫ್ ಫುಡ್ ರಿಸ್ಟ್ರಿಕ್ಷನ್ ಇಲ್ಲ. ಆದಷ್ಟು ಸ್ವಲ್ಪ ಮೆತ್ತಗಿನ ಫುಡ್ಡು, ಹೋಮ್ ಕುಕ್ಡ್ ಫುಡ್ಡು ಎಲ್ಲ ತಿನ್ಬೋದು. ಆದಷ್ಟು ನೀರನ್ನು ಕುಡೀರಿ. ರೆಸ್ಟ್ ಸ್ವಲ್ಪ ನೀವು ರೆಸ್ಟ್ ಮಾಡಿದರೆ ಸಾಕು, ಕಂಪ್ಲೀಟ್ಲಿ ಬೆಡ್ ರೆಸ್ಟ್ ಮಾಡುವಂಥದ್ದು ಯಾವುದೂ ಅವಶ್ಯಕತೆ ಇರೋದಿಲ್ಲ. ಸ್ಲೋ ಆ್ಯಂಡ್ ಸ್ಟಡಿ ನೀವು ನಿಮ್ಮ ಕೆಲಸವನ್ನು ಸಹ ರಿಸ್ಯೂಮ್ ಮಾಡ್ಕೊಳ್ಬೋದು. Because ನಾವು ಈ ಗರ್ಭಕಂಠದ ಮುಖಾಂತರ ಈ ಇನ್ಸ್ಟ್ರೂಮೆಂಟ್ಸನ್ನು ಹಾಕಿ ಒಳಗಡೆದೆಲ್ಲ ಸ್ಕ್ರೇಪ್ ಮಾಡಿರ್ತೇವೆ. ಸೊ ಒಳಗೋಡೆ ಸ್ವಲ್ಪ ಹೀಲ್ ಆಗಲಿಕ್ಕೆ ಸ್ವಲ್ಪ ಟೈಮ್ ಬೇಕಾಗತ್ತೆ. ಸೊ ಒಂದು ಎರಡರಿಂದ ಒಂದು ಮೂರು ವಾರ ನೀವು ಯಾವುದೇ ಟೈಪ್ ಆಫ್ ಲೈಂಗಿಕ ಕ್ರಿಯೆ ಆಗಲಿ ಅಥವಾ ನೀವು ಈ ಟ್ಯಾಂಪೂನ್ ಎಕ್ಸೆಟ್ರಾ ಯೂಸ್ ಮಾಡ್ತಾ ಇದ್ದರೆ ಅವುಗಳನ್ನು ಯೂಸ್ ಮಾಡದೇ ಇರೋದೇ ಒಳ್ಳೆಯದು. ಯಾಕಂದರೆ ನಮಗೆ ಹೊರಗಡೆಯಿಂದ ಒಳಗಡೆ ಯಾವುದೇ ಕೈಂಡ್ ಆಫ್ ಇನ್ಫೆಕ್ಷನ್ ಬೇಡ. ಸೊ ಲೈಂಗಿಕ ಕ್ರಿಯೆಯನ್ನು ಒಂದು ಟೂ ವೀಕ್ಸ್ ಅವಾಯ್ಡ್ ಮಾಡಿ d and c ಆದಮೇಲೆ ಟ್ಯಾಂಪೂನ್ಸ್ ಎಕ್ಸೆಟ್ರಾ ಯೂಸ್ ಮಾಡೋಕ್ಕೆ ಹೋಗಬೇಡಿ. ನಿಮಗೆ ಏನಾದ್ರೂ ನಿಮ್ಮ ಬ್ಲಡ್ ಗ್ರೂಪ್ ನೆಗೆಟಿವ್, ನಿಮ್ಮ ಪಾರ್ಟ್ನರಿನ ಬ್ಲಡ್ ಗ್ರೂಪ್ ಪಾಸಿಟಿವ್ ಎಕ್ಸೆಟ್ರಾ ಇತ್ತು ಅಂದಾಗ ನಿಮಗೆ ಆ್ಯಂಟಿ ಡಿ ಅನ್ನುವಂಥ ಇಂಜೆಕ್ಷನನ್ನು ಹಾಕಲಾಗತ್ತೆ. ಮುಂದೆ ಹುಟ್ಟುವಂಥ ಮಗುವಿಗೆ ಏನೂ ಪ್ರಾಬ್ಲಮ್ ಆಗಬಾರ್ದು ಅಂತ ನಿಮ್ಮ doctor within three days of D and C ಈ ಇಂಜೆಕ್ಷನನ್ನು ಹಾಕಬೇಕು. ಸಪೋಸ್ ನಿಮಗೆ ಆ ಸ್ಕ್ರೇಪಿಂಗನ್ನು ನಿಮಗೆ ಏನಾದ್ರೂ ಬಹಳ ಸಿವಿಯರ್ ರಕ್ತಸ್ರಾವವಾಗ್ತಾ ಇತ್ತು, ಅದರಿಂದ ನಿಮಗೆ ಈ ಎಂಡೋಮೆಟ್ರಿಯಮ್ ಅಂದ ಸ್ಕ್ರೇಪ್ ಮಾಡಿ ತೆಗೆದಿದ್ದಾರೆ ಅಂದರೆ ಈ ಹೊರಗಡೆ ಬಂದಂತಹ ಈ ಟಿಶ್ಯೂಸ್ ಏನಿರುತ್ತೆ ನಿಮ್ಮ ಒಳಗೋಡೆಯನ್ನು ಈ ಸ್ಕ್ರೇಪ್ ಮಾಡಿ ತೆಗೆದಾಗ ಆ ಟಿಶ್ಯೂನ ಲ್ಯಾಬೊರೇಟ್ರಿಗೆ ಕಳಿಸ್ತಾರೆ. ಲ್ಯಾಬೊರೇಟ್ರಿಯಲ್ಲಿ ಅದನ್ನು ಟೆಸ್ಟ್ ಮಾಡಿ ಅದರ ರಿಪೋರ್ಟ್ ಬರುತ್ತೆ. ಅದು ರಿಪೋರ್ಟ್ ಬರಲಿಕ್ಕೆ ಒಂದು ಟೆನ್ ಟ್ವೆಲ್ ಡೇಸ್ ಆಗಬಹುದು. ಸೊ ಆ ರಿಪೋರ್ಟಲ್ಲಿ ನಿಮಗೆ ಗೊತ್ತಾಗತ್ತೆ ಯಾವ ರೀತಿ ನಿಮ್ಮ ಒಳಗೋಡೆ ಇದೆ, ಅಲ್ಲೇನಾದರೂ ಕ್ಯಾನ್ಸರ್ ಇದೆಯಾ, ಅದು ಜಸ್ಟ್ ಸ್ವಲ್ಪ ಥಿಕ್ನೆಸ್ ಹೆಚ್ಚಾಗಿದೆಯಾ, endometrial hyperplasia, benign endometrial hyperplasia, atypia, ಈ ರೀತಿ ಎಲ್ಲ ಬರೆದಿರ್ತಾರೆ. ಸೊ that ಕ್ಯಾನ್ಸರಿನ ಡೌಟ್ ಇತ್ತು, ಈ ಥರ ಎಲ್ಲ ಇದ್ದಾಗ ನಮಗೆ ಆ ಲ್ಯಾಬ್ ರಿಪೋರ್ಟ್ ನೋಡಿ ಹಂಡ್ರೆಡ್ ಪರ್ಸೆಂಟ್ ಗೊತ್ತಾಗ್ಬಿಡತ್ತೆ ಇದು ಏನು ಅಂತ. ಅದ್ರ ಪ್ರಕಾರ ಡಾಕ್ಟರ್ ನಿಮಗೆ ಮುಂದಿನ ಟ್ರೀಟ್ಮೆಂಟನ್ನು ಹೇಳ್ತಾ ಇರ್ತಾರೆ. ಸೊ ನಿಮ್ಮ ಡಾಕ್ಟರ್ ನಿಮ್ಗೆ ಏನು ಸಜೆಸ್ಟ್ ಮಾಡ್ತಾರೆ, ಫಾಲೋ ಅಪ್ ಸ್ಕ್ಯಾನ್ ಆಗಲಿ ಅಥವಾ ಫಾಲೋ ಅಪ್ ವಿಸಿಟ್ ಮಾಡೋಕ್ಕೆ ಹೇಳಿದರೆ ನೀವು ಅದನ್ನು ಫಾಲೋ ಮಾಡಿ ಆ್ಯಂಡ್ ಆ ಟೈಮಲ್ಲಿ ನಿಮ್ಮ ಡಾಕ್ಟರನ್ನು ಭೇಟಿಯಾಗಿ. ಬಟ್ ಯೂಶ್ವಲಿ ಇದು ಬಹಳ ಸೇಫ್ ಪ್ರೊಸೀಜರ್, ಇದರಲ್ಲಿ ಏನೂ ಕಾಂಪ್ಲಿಕೇಶನ್ಸ್ ಎಕ್ಸೆಟ್ರಾ ಇರೋದಿಲ್ಲ. Because ಒಂದು ರಿಜಿಸ್ಟರ್ಡ್ ಮೆಡಿಕಲ್ ಪ್ರಾಕ್ಟಿಷನರ್ ಈ ಪ್ರೊಸೆಸನ್ನು ಮಾಡ್ತಿರ್ತಾರೆ. ಸೊ ಅವರಿಗೆ ನಾಲೆಜ್ ಇರುತ್ತೆ, ಅವರು ಕಲ್ತಿರ್ತಾರೆ. ಆ್ಯಂಡ್ ಅದರ ಸಲುವಾಗಿ ಅವರು ಏನೇ ಕ್ಲೀನ್ ಏನು ಮಾಡ್ತಾರೆ ಒಂದೇ ಸಲ ಎಲ್ಲ ಕ್ಲೀನ್ ಆಗತ್ತೆ and there will be no problems. ಕೆಲವೊಂದು ಸಲ ಕೆಲವೊಂದು ಮಹಿಳೆಯರಿಗೆ ಸ್ವಲ್ಪ ಹೊಟ್ಟೆ ನೋವು ಬರೋದು, ಕೆಲವೊಬ್ಬರಿಗೆ ಸ್ವಲ್ಪ ಇನ್ಫೆಕ್ಷನ್ ಆಗೋದು, ಈ ರೀತಿ ಪ್ರಾಬ್ಲಮ್ಸ್ ಬರ್ಬೋದು. ಬಟ್ ಇದು very rare. Generally D and C is one of the safest surgical procedure. ಈಗ ಇದು ಮಾಡೋದ್ರಿಂದ ನನಗೆ ಮುಂದೆ ಏನಾದರೂ ಪ್ರಾಬ್ಲಮ್ ಆಗತ್ತಾ, ಮುಂದೆ ಏನಾದರೂ ಸೈಡ್ ಎಫೆಕ್ಟ್ಸ್ ಆಗ್ಬೋದಾ? ಸಿ d and ಸಿಯಲ್ಲಿ ನಾವು ನಿಮಗೆ ಯಾವುದೇ ಹಾರ್ಮೋನ್ ಆಗಲಿ ಮೆಡಿಸಿನ್ಸ್ ಆಗಲಿ ಹಾಕ್ತಾ ಇರೋದಿಲ್ಲ. ಇಲ್ಲಿ ಏನಿರುತ್ತೆ, ನಾವು ಒಳಗೋಡೆಯನ್ನು ತೆಗಿತಾ ಇರ್ತೀವಿ, ಅದು ವಿತಿನ್ ಟೂ ತ್ರೀ ಮಂತ್ಸ್ ಮತ್ತೆ ರಿಕವರ್ ಆಗಿ ಬೆಳ್ಕೊಳ್ತಾ ಇರತ್ತೆ. ಸೊ ಮುಂದಿನ ಪ್ರೆಗ್ನೆನ್ಸಿಗಾಗಲಿ ಎಕ್ಸೆಟ್ರಾ ಇದರಿಂದ ಏನು ಹೆಚ್ಚಿಗೆ ಪ್ರಾಬ್ಲಮ್ ಆಗಬಾರ್ದು. ಮುಂದಿನ ಪ್ರೆಗ್ನೆನ್ಸಿ ಬಹಳಷ್ಟು ಫ್ಯಾಕ್ಟರ್ಸ್ ಮೇಲೆ ಡಿಪೆಂಡೆಂಟ್ ಆಗಿರುತ್ತೆ. ಈ ನಾವು ಒಳಗೋಡೆಯನ್ನು ಈ ರೀತಿ ಸ್ಕ್ರೇಪ್ ಮಾಡಿ ತೆಗೆದಿರೋದ್ರಿಂದ ನಿಮ್ಮ ಸೈಕಲ್ಸ್ ಒಂದು ಒಂದು ಎರಡು ಮೂರು ತಿಂಗಳ ಇದು ಮಾಡಾದ್ಮೇಲೆ ಒಂದು ಎರಡು ಮೂರು ತಿಂಗಳ ಸ್ವಲ್ಪ ಫ್ಲೋ ಸ್ವಲ್ಪ ಕಡಿಮೆ ಆಗೋದು, ವಿತಿನ್ ಟೂ ತ್ರೀ ಮಂತ್ಸ್ ಅದು ನಾರ್ಮಲ್ ನಿಮ್ಗೆ ಮೊದಲು ಹೇಗಿತ್ತೋ ಹಾಗೆ ಆಗ್ತಾ ಇರುತ್ತೆ. ಆ್ಯಂಡ್ ನೀವು ಯಾವಾಗ ನಿಮ್ಮ ಡಾಕ್ಟರನ್ನು ಭೇಟಿ ಆಗಬೇಕು, ನಿಮಗೆ ಸಿವಿಯರ್ ಪೇನ್ ಬರ್ತಾ ಇದೆ, ಈ ಪ್ರೊಸೀಜರ್ ಆಯಿತು, ನಿಮಗೆ ಬಹಳ ಹೊಟ್ಟೆ ನೋಯ್ತಾ ಇದೆ, ನೀವು ಬಹಳ ಕ್ಲಾಟ್ಸನ್ನು ಪಾಸ್ ಮಾಡ್ತಾ ಇದ್ದೀರಾ, ಬಹಳ ಸಿವಿಯರ್ ಅಬ್ಡಾಮಿನಲ್ ಕ್ರ್ಯಾಂಪ್ಸ್ ಬರ್ತಾ ಇದೆ ನಿಮಗೆ, ಅಥವಾ ನಿಮ್ಮ ಯೋನಿಯಿಂದ ಬಹಳ ಸ್ಮೆಲ್ ಬರ್ತಾ ಇದೆ, ಡಿಸ್ಚಾರ್ಜ್ ಬರ್ತಾ ಇದೆ, ದ್ರವಗಳು ಬರ್ತಾ ಇದ್ದಾವೆ, ಯಾವುದಕ್ಕೆ ಸ್ಮೆಲ್ ಬರ್ತಾ ಇದೆ, ಈ ಥರದ್ದೇನಾದರೂ ಆಯಿತು ನಿಮಗೆ d and c ಆದಮೇಲೆ ಅಂದಾಗ ನೀವು ಡೆಫಿನೆಟ್ಲಿ ನಿಮ್ಮ ಡಾಕ್ಟ್ರನ್ನು ಭೇಟಿ ಆಗಬೇಕು. ಆ್ಯಂಡ್ d and ಸಿಯ ಕಾಸ್ಟ್, ಸಿ d and ಸಿಯ ಕಾಸ್ಟ್ ಒಂದು ಸಿಟಿಯಿಂದ ಇನ್ನೊಂದು ಸಿಟಿಗೆ, ಒಂದು ಹಾಸ್ಪಿಟ್ಲಿಂದ ಇನ್ನೊಂದು ಹಾಸ್ಪಿಟ್ಲಿಗೆ ವೇರಿ ಆಗ್ತಾ ಇರುತ್ತೆ. ಸೊ ನೀವು ಯಾವ ಊರಲ್ಲಿದ್ದೀರಾ, ನಿಮ್ಮ ಡಾಕ್ಟರಿನ ಎಕ್ಸ್ಪರ್ಟೀಸ್, ನಿಮ್ಮ ಹಾಸ್ಪಿಟಲಿನ ಚಾರ್ಜು, ಇವೆಲ್ಲ ವೇರಿ ಆಗ್ತಾ ಇರುತ್ತೆ. ಕೆಲವೊಂದು ಕಡೆ D and C will be done at ten thousand, fifteen thousand, twenty five thousand, thirty thousand. So ಇದರ ಕಾಸ್ಟ್ can vary. So ನಿಮ್ಮ ಡಾಕ್ಟರಿನ ಜೊತೆ ಡಿಸ್ಕಸ್ ಮಾಡಿ. And this procedure usually safe ಇರುತ್ತೆ. ನಾವು ಡಯಾಗ್ನೋಸಿಸಿಗೂ ಇದನ್ನು ಯೂಸ್ ಮಾಡ್ತಿರ್ತೀವಿ, ಥೆರಪ್ಯೂಟಿಕ್ಕಿಗೂ ಟ್ರೀಟ್ಮೆಂಟಿಗೂ ಇದನ್ನು ಯೂಸ್ ಮಾಡ್ತಾ ಇರ್ತೀವಿ. Okay, so thank you so much for watching the video. Please like, share and subscribe the channel. Thank you.